ಈ ಕಾರ್ತಿಕ ಪೂರ್ಣಿಮೆಯಂದು ದೇವತೆಗಳು ಭೂಮಿಗೆ ಇಳಿಯುತ್ತಾರೆ. ಮೂರು ಯೋಗಗಳ ಸಮ್ಮೇಳನ, ದೀಪದ ಬೆಳಕು, ಲಕ್ಷ್ಮಿಯ ಕೃಪೆ, all in one divine day November ಐದು ನಿಮ್ಮ ಜೀವನದ ತಿರುವು ಬದಲಾಯಿಸಬಹುದಾದ ದಿನವಾಗಬಹುದು. ಈ ದಿನದ ಶಕ್ತಿ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ನೀವು ಸಿದ್ಧರಿದ್ದೀರಾ? ಈ ವರ್ಷದ ಕಾರ್ತಿಕ ಪೂರ್ಣಿಮೆಯು ನವೆಂಬರ್ ಐದರಂದು ಬರುತ್ತಿದ್ದು, ಈ ತಿಥಿಯು ಬಹಳ ಶಕ್ತಿಶಾಲಿ ಎಂದು ಹೇಳಲಾಗುತ್ತಿದೆ. ಈ ಬಾರಿ ಕಾರ್ತಿಕ ಪೂರ್ಣಿಮೆಯ ನವೆಂಬರ್ ನಾಲ್ಕರಂದು ಬೆಳಿಗ್ಗೆ ಹತ್ತು ಮೂವತ್ತಾರಕ್ಕೆ ಪ್ರಾರಂಭವಾಗಿ ನವೆಂಬರ್ ಐದರಂದು ಬೆಳಿಗ್ಗೆ ಆರು ನಲವತ್ತೆಂಟಕ್ಕೆ ಕೊನೆಗೊಳ್ಳುತ್ತದೆ. ನವೆಂಬರ್ ಐದರ ಸಂಜೆಯವರೆಗೆ ನೀವು ಪೂಜೆಗಳನ್ನು ಮಾಡಬಹುದು ಎಂದು ಹೇಳಲಾಗುತ್ತದೆ. ಇದಲ್ಲದೆ ಜ್ಯೋತಿಷ್ಯದ ಪ್ರಕಾರ ಈ ಬಾರಿ ಇದು ತುಂಬಾ ವಿಶೇಷವಾಗಿದೆ ಎಂದು ಹೇಳಲಾಗುತ್ತಿದೆ. ಕಾರ್ತಿಕ ಪೂರ್ಣಿಮೆಯಂದು ದೇವತೆಗಳು ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಭೂಮಿಗೆ ಬರುತ್ತಾರೆ ಎಂದು ನಂಬಲಾಗಿದೆ. ಜ್ಯೋತಿಷ್ಯದ ಪ್ರಕಾರ ಈ ದಿನ ಮೂರು ಯೋಗಗಳು ರೂಪುಗೊಳ್ಳುತ್ತವೆ. ಸರ್ವಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ ಮತ್ತು ಅಶ್ವಿನಿ ನಕ್ಷತ್ರಗಳು ಸಮ್ಮಿಳಿತವಾಗಿರುವುದರಿಂದ ಈ ದಿನವು ತುಂಬಾ ಶುಭಕರವಾಗಿದೆ. ಎಲ್ಲ ಆಸೆಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ನವೆಂಬರ್ ಐದರಂದು ಬರುವ ಕಾರ್ತಿಕ ಪೂರ್ಣಿಮೆಯ ದಿನದಂದು ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚುವವರ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಈ ದಿನ ಲಕ್ಷ್ಮೀ ದೇವಿಯನ್ನು ಪೂರ್ಣ ಹೃದಯದಿಂದ ಪೂಜಿಸುವವರ ಸಾಲದ ಸಮಸ್ಯೆಗಳು ಬಗೆಹರಿಯುತ್ತವೆ ಮತ್ತು ಅವರ ಮನೆಗಳ ಮೇಲೆ ಹಣದ ಮಳೆಯಾಗುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಇದರ ಮಹತ್ವವನ್ನು ಒಂದು ಕಥೆಯ ಮೂಲಕ ನಿಮಗೆ ಹೇಳ್ತೀನಿ ಕೇಳಿ. ಶಿವಮೊಗ್ಗದ ಹತ್ತಿರದ ಒಂದು ಸಣ್ಣ ಹಳ್ಳಿ ಮಲ್ಲಿಕಾಪುರ. ಇಲ್ಲಿ ವಾಸಿಸುತ್ತಿದ್ದಳು ಲಕ್ಷ್ಮಿ, ಮೂವತ್ತೆಂಟು ವರ್ಷದ ವಿಧವಾ ಮಹಿಳೆ. ಅವಳ ಜೀವನವು ಸಂಕಷ್ಟಗಳಿಂದ ತುಂಬಿತ್ತು. ಗಂಡನ ನಿಧನ, ಸಾಲದ ಬಾಧೆ, ಮಕ್ಕಳ ಭವಿಷ್ಯದ ಚಿಂತೆ. ಆದರೆ ಅವಳಲ್ಲಿ ಒಂದು ಶಕ್ತಿ ಇತ್ತು. ಅವಳು ಭಗವಂತನ ಮೇಲೆ ಅಪಾರ ನಂಬಿಕೆ ಇಟ್ಟುಕೊಂಡಿದ್ದಳು. ಕಾರ್ತಿಕ ಮಾಸ ಬಂದಾಗ ಅವಳು ಪ್ರತಿದಿನವೂ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಮನೆಯ ಮುಂದೆ ದೀಪ ಹಚ್ಚುತ್ತಿದ್ದಳು. ಈ ಬೆಳಕು ನನ್ನ ಜೀವನವನ್ನು ಬೆಳಗಿಸಲಿ ಎಂದು ಪ್ರಾರ್ಥಿಸುತ್ತಿದ್ದಳು. ಒಂದು ದಿನ ಹಳ್ಳಿಗೆ ಬಂದಿದ್ದ ಜ್ಯೋತಿಷ್ಯ ರಾಮಚಂದ್ರ ಕಾರ್ತಿಕ ಪೂರ್ಣಿಮೆಯ ವಿಶೇಷತೆಯನ್ನು ವಿವರಿಸುತ್ತಿದ್ದ. ಈ ಬಾರಿ ಮೂರು ಯೋಗಗಳು, ಸರ್ವಸಿದ್ಧಿ, ಅಮೃತ ಸಿದ್ಧಿ ಮತ್ತು ಅಶ್ವಿನಿ ನಕ್ಷತ್ರ ಒಟ್ಟಾಗಿ ಬರುವುದರಿಂದ ಈ ದಿನದ ಪೂಜೆಗಳು ಅಪಾರ ಫಲ ನೀಡುತ್ತವೆ ಎಂದು ಹೇಳಿದರು.
ಲಕ್ಷ್ಮಿಗೆ ಇದು ಹೊಸ ಆಶೆಯ ಕಿರಣವಾಯಿತು. ಅವಳು ನಿರ್ಧಾರ ಮಾಡಿದಳು, ಈ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಬೇಕು, ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ನವೆಂಬರ್ ಐದು ಕಾರ್ತಿಕ ಪೂರ್ಣಿಮೆಯ ದಿನ. ಲಕ್ಷ್ಮಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಗಂಗಾ ನದಿಯಂತೆ ಹರಿಯುವ ಹಳ್ಳಿಯ ನದಿಯಲ್ಲಿ ಸ್ನಾನ ಮಾಡಿ ಹೊಸ ಬಟ್ಟೆ ತೊಟ್ಟು ದೇವಾಲಯಕ್ಕೆ ಹೊರಟಳು. ಕೈಯಲ್ಲಿ ದೀಪ, ಮನಸ್ಸಿನಲ್ಲಿ ನಂಬಿಕೆ. ಅವಳು ಶಿವನ ಸನ್ನಿಧಿಯಲ್ಲಿ ದೀಪ ಹಚ್ಚಿದಾಗ ಆ ಬೆಳಕು ಅವಳ ಮುಖವನ್ನು ಹೊಳೆಯುವಂತೆ ಮಾಡಿತು. ಈ ದೀಪ ನನ್ನ ಮಕ್ಕಳ ಭವಿಷ್ಯವನ್ನು ಬೆಳಗಿಸಲಿ ಎಂದು ಪ್ರಾರ್ಥಿಸಿದಳು. ಅದೇ ದಿನ ಸಂಜೆ ಅವಳ ಮನೆಗೆ ಬಂದಿದ್ದು ಹಳೆಯ ಸ್ನೇಹಿತೆ ಶಾಂತ. ಅವಳ ಪರಿಸ್ಥಿತಿಯನ್ನು ನೋಡಿ, ನಾನು ಈಗ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ, ನಿನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದಳು. ಅಲ್ಲದೆ ಹಳ್ಳಿಯ ಸಹಕಾರಿ ಸಂಘದಿಂದ ಅವಳ ಸಾಲವನ್ನು ಮನ್ನಾ ಮಾಡಲಾಯಿತು. ಈ ಎಲ್ಲ ಘಟನೆಗಳು ಕಾರ್ತಿಕ ಪೂರ್ಣಿಮೆಯ ದಿನವೇ ನಡೆದವು. ಅವಳ ಜೀವನದಲ್ಲಿ ಬೆಳಕು ಹರಡಿತು. ಅವಳು ಪ್ರತಿದಿನವೂ ದೀಪ ಹಚ್ಚುವ ಅಭ್ಯಾಸವನ್ನು ಮುಂದುವರಿಸಿದಳು. ಈ ದೀಪ ಕೇವಲ ತೈಲದಿಂದ ಹೊಳೆಯುವುದಲ್ಲ, ಇದು ನಂಬಿಕೆಯಿಂದ ಹೊಳೆಯುತ್ತದೆ ಎಂದು ಮಕ್ಕಳಿಗೆ ಹೇಳುತ್ತಿದ್ದಳು. ಅವಳ ಮಗನಾದ ರಘು ನಂತರ ವೈದ್ಯನಾಗಿ ಹೊರಹೊಮ್ಮಿದನು. ಅವನು ತನ್ನ ತಾಯಿಗೆ, ನೀನು ಹಚ್ಚಿದ ದೀಪವೇ ನನ್ನ ಜೀವನದ ದಾರಿ ತೋರಿಸಿದೆ ಎಂದು ಹೇಳಿದನು. ಈ ಕಾರ್ತಿಕ ಪೂರ್ಣಿಮೆಯ ದಿನ ನೀವು ಕೂಡ ಒಂದು ದೀಪ ಹಚ್ಚಿ. ಅದು ನಿಮ್ಮ ಮನಸ್ಸಿನ ಅಂಧಕಾರವನ್ನು ದೂರ ಮಾಡಲಿ, ನಿಮ್ಮ ಜೀವನದಲ್ಲಿ ಶ್ರದ್ಧೆ, ಶಕ್ತಿ ಮತ್ತು ಶಾಂತಿಯನ್ನು ತರಲಿ. ನಂಬಿಕೆ ಇದ್ದರೆ ದೀಪವು ದೇವರಂತೆ ಬೆಳಗುತ್ತದೆ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಬೆಳಕು ಹರಡುವ kathegalu ನಾವು ತರುತ್ತೇವೆ.